ನಮಸ್ಕಾರ ಸ್ನೇಹಿತರೆ, 42 ಸೆಕೆಂಡ್ಗಳ ಒಂದು ವಿಡಿಯೋ ಕಾಂಗ್ರೆಸ್ನಲ್ಲಿ ಭೂಕಂಪ ಸೃಷ್ಟಿ ಮಾಡಿದೆ. ಸ್ಪಷ್ಟವಾಗಿ ಒಡೆದು ಎರಡು ಹೋಳಾಗುವ ಮುನ್ಸೂಚನೆಗಳು ಕಾಣ್ತಾ ಇದ್ದಾವೆ. ಇವರು ಇಷ್ಟು ದಿವಸ ನಾನೇ, ನನ್ನಿಂದಲೇ, ನಾನೇ ಎಲ್ಲ ಅನ್ನುವ ಭಾವನೆಯಿಂದ ಇದ್ರಲ್ಲ, ಅದು ಸ್ಪಷ್ಟವಾಗಿ ಛಿದ್ರ ಛಿದ್ರ ಆಗೋಗಿದೆ. ಅದರಲ್ಲೂ ರಾಹುಲ್ ಗಾಂಧಿ ಅವರ ಆತ್ಮವಿಶ್ವಾಸಕ್ಕೆ ಕೊಡಲಿ ಪೆಟ್ಟಿದು. 2024ರಲ್ಲಿ 99 ಸೀಟ್ ಗೆದ್ದಂತಹ ರಾಹುಲ್ ಗಾಂಧಿ ಅವರು ಒಂದು ಮಾತು ಹೇಳಿದ್ರು, ಮೋದಿ ಅವರ ಆತ್ಮವಿಶ್ವಾಸವನ್ನು ನಾನು ಛಿದ್ರ ಛಿದ್ರ ಮಾಡಿದೀನಿ ಅಂತ. ಈಗ ಅದೇ ಕಾಂಗ್ರೆಸ್ನಲ್ಲಿ ರಾಹುಲ್ ಗಾಂಧಿ ಮೂಲೆ ಗುಂಪಾಗುವ ಸೂಚನೆಗಳು ಕಾಣ್ತಾ ಇದ್ದಾವೆ. ಪ್ರಿಯಾಂಕಾ ಗಾಂಧಿ ವೈಬ್ರೆಂಟ್ ಆಗುವ ಸೂಚನೆಗಳು ಕಾಣ್ತಾ ಇದ್ದಾವೆ. ಖುದ್ದು ಮೋದಿ ಮೇಲೆ ಆರೋಪ ಮಾಡ್ತಾ ಇದ್ದ, ವಾಗ್ದಾಳಿ ಮಾಡ್ತಾ ಇದ್ದ ಪ್ರಿಯಾಂಕಾ ಗಾಂಧಿ ಅವರ ಎರಡು ಆಸೆಗಳನ್ನ ಮೋದಿ ಅವರೇ ತೀರ್ಸ್ಬಿಟ್ಟಿದ್ದಾರೆ. ನಿತಿನ್ ಗಡ್ಕರಿ ಮತ್ತು ರಾಹುಲ್ ಗಾಂಧಿ ಅವರ ಮಧ್ಯೆ ಟಾಕ್ ವಾರ್ ನಡೀತಾ ಇರೋದು ನಿಮಗೆ ಗೊತ್ತೇ ಇದೆ. ಯಾರೆಲ್ಲ ಮೋದಿ ಬಳಗದಲ್ಲಿದ್ದಾರೋ ಅವರನ್ನ ಟಾರ್ಗೆಟ್ ಮಾಡಿ ಮಾತಾಡೋದು ರಾಹುಲ್ ಗಾಂಧಿ ಅವರ ಚಾಳಿಯಾಗಿದೆ. ಅದೇ ಇನ್ನೊಂದ್ ಕಡೆ ಅವರದ್ದೇ ಪಕ್ಷದ ರಾಹುಲ್ ಗಾಂಧಿ ಅವರ ಸಹೋದರಿ ಪ್ರಿಯಾಂಕಾ ಗಾಂಧಿ ಅವರು ಅದೇ ನಿತಿನ್ ಗಡ್ಕರಿ ಅವರನ್ನು ಮೀಟ್ ಮಾಡಿದ್ದಾರೆ. ಒಂದ್ ಕಡೆ ರಾಹುಲ್ ಗಾಂಧಿ ಪದೇ ಪದೇ ಮೋದಿ ಮತ್ತು ಬಿಜೆಪಿ ವಿರುದ್ಧ ವಾಗ್ದಾಳಿ ಮಾಡ್ತಾನೆ ಇರ್ತಾರೆ. ಇನ್ನೊಂದ್ ಕಡೆ ಪ್ರಿಯಾಂಕಾ ಗಾಂಧಿ ಅವರು ಬಿಜೆಪಿ ನಾಯಕರ, ಸಚಿವರ ಅಪಾಯಿಂಟ್ಮೆಂಟ್ ಪಡೆದು ಮೇಲಿಂದ ಮೇಲೆ ಒಬ್ಬೊಬ್ಬರನ್ನೇ ಮೀಟ್ ಮಾಡ್ತಾ ಇದ್ದಾರೆ. ಇದೆಲ್ಲ ಏನ್ ಸೂಚಿಸುತ್ತೆ? ಎಲ್ಲವೂ ಸರಿ ಇಲ್ಲ ಪಕ್ಷದೊಳಗೆ. ಕೈ ಪಾರ್ಟಿ ಮತ್ತೊಂದು ವಿಭಜನೆಯತ್ತ ಸಾಗ್ತಾ ಇದೆ. ಇದು ರಾಹುಲ್ ಗಾಂಧಿಗೆ ಈಗ ಸದ್ಯ ನಿದ್ದೆಗೆಡಿಸಿರೋದು. ಇಷ್ಟು ದಿವಸ ಅವರಿಗೆ ಪೈಪೋಟಿ ಕೊಡೋರೇ ಇರ್ಲಿಲ್ಲ. ರಬ್ಬರ್ ಸ್ಟಾಂಪ್ ಆಗಿ ಖರ್ಗೆ ಅವರನ್ನಂತೂ ಅಧ್ಯಕ್ಷರನ್ನಾಗಿ ಮಾಡಿ ಆಗಿದೆ. ನನ್ ಬಿಟ್ರೆ ಯಾರೂ ಇಲ್ಲ, ಈ ಮನಸ್ಥಿತಿ ರಾಹುಲ್ ಗಾಂಧಿಗಿದ್ದು. ಹಾಗಾಗಿ ನೋಡಿ, ಇವರು 2004ರಲ್ಲಿ ಪಾಲಿಟಿಕ್ಸ್ ಬಂದಿದ್ದು. ಆದ್ರೆ ಪ್ರಿಯಾಂಕಾ ಗಾಂಧಿನ ತಂದಿದ್ದು ಯಾವಾಗ? 2024ರಲ್ಲಿ. ಈಗ ಅದೇ ಪ್ರಿಯಾಂಕಾ ರಾಹುಲ್ ಬುಡಕ್ಕೆ ಬಾಂಬಿಟ್ಟಿರುವುದು. ಈಗ ಇದೇ ಪ್ರಿಯಾಂಕಾ ಗಾಂಧಿ ಅವರು ಮೋದಿ ಅವರನ್ನ ಮೀಟ್ ಮಾಡಿ ಮಾತುಕತೆ ಮಾಡಿರೋದು. ನಿಮ್ಮ ಆಸೆಯನ್ನ ನಾನ್ಯಾಕೆ ನಿರಾಸೆ ಮಾಡ್ಲಿ, ಹೆಲ್ತಿ ಡಿಸ್ಕಷನ್ಗೆ ನಾನು ಯಾವಾಗ್ಲೂ ರೆಡಿ ಅಂತ ಮೋದಿ ಪ್ರಿಯಾಂಕಾ ಗಾಂಧಿ ಅವರನ್ನ ಮೀಟ್ ಮಾಡಿ ಮಾತಾಡಿರೋದು. ಇದರಿಂದ ರಾಹುಲ್ ಗಾಂಧಿ ಅವರ ಬುಡಕ್ಕೆ ಬೆಂಕಿ ಬಿದ್ದಿರೋದು. ಸೆನ್ಸ್ ಆಫ್ ಎಂಟೈಟಲ್ಮೆಂಟ್, ನಾನು ಯುವರಾಜ, ರಾಜಕುಮಾರ ಅನ್ನುವ ಕಿರೀಟ ಕಳಚಿ ಬಿದ್ದಿದೆ. ಈಗ ದಿನದಿಂದ ದಿನಕ್ಕೆ ರಾಹುಲ್ ಗಾಂಧಿ ಅವರ ವಿರುದ್ಧ ಪ್ರಿಯಾಂಕಾ ಗಾಂಧಿ ಶೈನ್ ಆಗ್ತಾ ಇದ್ದಾರೆ ಕಾಂಗ್ರೆಸ್ ಅಲ್ಲಿ. ಮೊನ್ನೆ ಕಂಪ್ಲೀಟ್ ಆದಂತಹ ಚಳಿಗಾಲದ ಅಧಿವೇಶನದಲ್ಲಿ ಮೋದಿಯ ನಂತರ ಮಾತಾಡಿದ ಕಾಂಗ್ರೆಸ್ ನಾಯಕರು ಯಾರು? ಪ್ರಿಯಾಂಕಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅಲ್ಲ. ಅಂದ್ರೆ ಸ್ಪಷ್ಟ ಇಲ್ಲಿ ಕಾಂಗ್ರೆಸ್ ಪಕ್ಷ ರಾಹುಲ್ ಗಾಂಧಿ ಅವರನ್ನ ಡಂಪ್ ಮಾಡಿದೆ, ಮೂಲೆ ಗುಂಪು ಮಾಡಿದೆ. ಪ್ರಿಯಾಂಕಾ ಗಾಂಧಿ ಅವರಿಗೆ ಪಟ್ಟ ಕಟ್ಟೋದಿಕ್ಕೆ ಸಿದ್ಧತೆಗಳು ನಡೆದಿದ್ದಾವೆ. ಚಳಿಗಾಲದ ಅಧಿವೇಶನ ಕಂಪ್ಲೀಟ್ ಆದ ಬೆನ್ನಲ್ಲೇ ಓಂ ಬಿರ್ಲಾರು ವಿರೋಧ ಪಕ್ಷ ಮತ್ತು ಆಡಳಿತ ಪಕ್ಷಗಳಿಗೆ ಒಂದು ಲಂಚ್ ಮೀಟಿಂಗ್ ಕೊಟ್ಟಿದ್ರು. ಅದರಲ್ಲಿ ನರೇಂದ್ರ ಮೋದಿ ಅವರು, ರಾಜನಾಥ್ ಸಿಂಗ್ ಅವರು, ಪ್ರಿಯಾಂಕಾ ಗಾಂಧಿ, ಅಖಿಲೇಶ್ ಯಾದವ್ ಅವರ ಪಕ್ಷದಿಂದನೂ ಸಹ ಹಲವಾರು ನಾಯಕರು ಪಾಲ್ಗೊಂಡಿದ್ರು. ಪ್ರತಿಪಕ್ಷದ ಎಲ್ಲ ನಾಯಕರು ಮೋದಿ ಜೊತೆಗೆ ಕೂತು ಚಾಟ್ ಮಾಡ್ತಾ ಇರೋದನ್ನ ನೋಡಿ ರಾಹುಲ್ ಗಾಂಧಿ ಅವರ ಹೊಟ್ಟೆನಲ್ಲಿ ಇಟ್ಟು ಕೊಟ್ಟಿದಂತಾಗಿದೆ. ಇನ್ನು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನ್ ಗೊತ್ತಾ?
ಇಡೀ ಕಾಂಗ್ರೆಸ್ ಪಕ್ಷದ ಸಂಸದರನ್ನ ಮತ್ತು ಇಂಡಿ ಮೈತ್ರಿಕೂಟದ ಪಕ್ಷಗಳನ್ನ ಲೀಡ್ ಮಾಡಿದ್ಯಾರು? ಪ್ರಿಯಾಂಕಾ ಗಾಂಧಿ. ಸ್ಪಷ್ಟ ಆಗೋಗುತ್ತೆ, ರಾಹುಲ್ ಗಾಂಧಿ ಅವರನ್ನ ಚಲ್ ಹಟ್ ಅಂತೇಳಿ ಕಾಂಗ್ರೆಸ್ ಪಕ್ಷ ಮೂಲೆಗುಂಪು ಮಾಡಾಕಿದೆ. ಆ 42 ಸೆಕೆಂಡ್ಗಳ ವಿಡಿಯೋ ನೀವು ನೋಡಿದ್ರೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಮೋದಿ ಪ್ರತಿಯೊಬ್ಬ ನಾಯಕರಿಗೂ ಟೈಮ್ ಕೊಟ್ಟಿದ್ದಾರೆ, ಅವ್ರ ಜೊತೆಗೆ ಮಾತಾಡಿದ್ದಾರೆ, ನಗನಗತಾ ಸಂವಾದ ಮಾಡಿರೋದು. ಇವರೇನೋ ಆರೋಪ ಮಾಡ್ತಾ ಇದ್ರು, ಮೋದಿ ನಮ್ಮ ಕೈಗೆ ಸಿಗೋದಿಲ್ಲ, ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸೋದಿಲ್ಲ, ಅದೆಲ್ಲ ಕೇವಲ ಊಹಾಪೋಹ. ಅಹಂಕಾರ ತೋರಿಸದೆ, ನಾನು ರಾಜಕುಮಾರ ಯುವರಾಜ ಅನ್ನುವ ಗತ್ತು ಗೈರತ್ತು ತೋರಿಸದೆ ಮೀಟ್ ಮಾಡಿದ್ರೆ ಎಲ್ಲರೂ ಮೀಟ್ ಆಗ್ತಾರೆ, ಮಾತಾಡ್ತಾರೆ, ಅವರಿಗೆ ಬೇಕಾದ ಅವರ ಕ್ಷೇತ್ರದ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತಾರೆ. ರಾಹುಲ್ ಗಾಂಧಿ ಎಡವೋದೇ ಇಲ್ಲಿ, ಯಾಕಂದ್ರೆ ಅವರು ಪಡಿತಾ ಇರೋದೇ ಎಡಚರರ ಸಲಹೆ, ಎಡವೋದು ಸಹಜ. ರಾಜಕುಮಾರ ಅನ್ನುವ ಗತ್ತು ಗೈರತ್ತನ್ನ ಬದಿಗಿಟ್ಟು ಜನರ ಜೊತೆಗೆ ಬೆರೀಬೇಕಾಗತ್ತೆ. ಸಾಮಾನ್ಯ ಜನರ ಜೊತೆಗೆ ಅಷ್ಟೊಂದು ಚೆನ್ನಾಗಿ ಮಿಂಗಲ್ ಆಗೋ ಮೋದಿ ದೇಶದ ವಿರೋಧ ಪಕ್ಷದ ನಾಯಕರನ್ನ ಮೀಟ್ ಮಾಡಲ್ಲ ಅಂತಾರ? ಇದರಲ್ಲೂ ಪಾಲಿಟಿಕ್ಸ್ ಮಾಡುತ್ತೆ ಕಾಂಗ್ರೆಸ್ ಪಕ್ಷ. ಪ್ರಿಯಾಂಕಾ ಗಾಂಧಿ ಅವರನ್ನ ಕರೆದು ಬಾರಿಸಿರೋದು ಮೋದಿ. ನೀವೇ ಹೇಳ್ತಾ ಇದ್ರಲ್ಲ, ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡಲ್ಲ ಮೋದಿ ಅಂತ, ಅದೇ ಪ್ರಧಾನಿ ಮೋದಿ ಕರೆಸಿ ಮೀಟ್ ಮಾಡಿದರೆ ಇದರಿಂದ ಪ್ರಿಯಾಂಕಾ ಗಾಂಧಿ ಮಾಡ್ತಾ ಇದ್ದ ಆರೋಪ ಸುಳ್ಳು ಅಂತ ಸಾಬೀತಾಯ್ತು. ಸಹೋದರ ಮತ್ತು ಸಹೋದರಿಯ ನಡುವೆ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ಲ, ಒಳಜಗಳ ಬಟಾ ಬಯಲಾಯ್ತು. ಸಂಸತ್ತಲ್ಲಿ ಪ್ರಿಯಾಂಕಾ ಗಾಂಧಿ ಅವರು ಭಾಷಣ ಮಾಡ್ತಾ ನಿತಿನ್ ಗಡ್ಕರಿ ಅವರಿಗೆ ಒಂದು ಮನವಿ ಮಾಡ್ತಾರೆ, ನಾನು ಜೂನ್ ಇಂದ ಪ್ರಯತ್ನ ಮಾಡ್ತಾ ಇದ್ದೀನಿ, ದಯಮಾಡಿ ನನಗೆ ನಿಮ್ಮನ್ನ ಮೀಟ್ ಮಾಡೋದಕ್ಕೆ ಒಂದು ಅಪಾಯಿಂಟ್ಮೆಂಟ್ ಕೊಡಿ, ನನ್ನ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕು ಅಂತಾರೆ. ಆಗ ನಿತಿನ್ ಗಡ್ಕರಿ ಅವರು ಎದ್ದೇಳ್ತಾರೆ, ನೀವು ಯಾವಾಗ ಬೇಕಾದ್ರೂ ಬರ್ಬೋದು, ಈ ಕ್ವಶನ್ ಅವರ್ ಆದ ನಂತರ ಬನ್ನಿ, ನಮ್ಮ ಆಫೀಸು ಬಾಗ್ಲು ಓಪನ್ ಇರುತ್ತೆ, ಸ್ವಾಗತ ಅಂದ್ರು ನಿತಿನ್ ಗಡ್ಕರಿ. ಪ್ರಿಯಾಂಕಾ ಗಾಂಧಿ ಕ್ವಶನ್ ಅವರ್ ಆದ ನಂತರ ನಿತಿನ್ ಗಡ್ಕರಿ ಅವರನ್ನು ಸಹ ಮೀಟ್ ಮಾಡಿ ಅದರ ಚಿತ್ರಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅದೇ ಪ್ರಿಯಾಂಕಾ ಗಾಂಧಿ ಅವರು ಶೇರ್ ಮಾಡ್ಕೊಂಡಿದ್ರು ಕೂಡ. ಇದೆಲ್ಲವನ್ನು ನೋಡಿದ ರಾಹುಲ್ ಗಾಂಧಿ ಅವರಿಗೆ ಹೇಗಾಗಿರ್ಬೇಡ ಯೋಚನೆ ಮಾಡಿ. ಇದನ್ನ ಮುಲಾಯಂ ಸಿಂಗ್ ಯಾದವ್ ಅವರೇ ಈ ಹಿಂದೆ ಹೇಳಿದ್ರು, ನಾನು ನನ್ನ ಕ್ಷೇತ್ರಕ್ಕೆ ನಮ್ಮ ಪಕ್ಷದ ಸಂಸದರಿಗೆ ಕೇಳಿದ ಕೆಲಸಗಳನ್ನೆಲ್ಲ ಮೋದಿ ಮಾಡ್ಕೊಟ್ಟಿದ್ದಾರೆ, ಯಾವುದಕ್ಕೂ ಇಲ್ಲ ಅಂದಿಲ್ಲ ಅಂತ. ಇದರಿಂದ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಕೈ ಪಡೆಯವರು ಮಾಡೋ ಆರೋಪಗಳೆಲ್ಲ ಕೇವಲ ಆರೋಪಕ್ಕೆ ಮಾತ್ರ ಮಾಡ್ತಾ ಇರೋದು. ನಿಮಗೆ ಇದು ಮೇಲ್ನೋಟಕ್ಕೆ ಸಾಮಾನ್ಯ ಭೇಟಿ, ಮೋದಿಯನ್ನ ಮತ್ತು ನಿತಿನ್ ಗಡ್ಕರಿಯನ್ನ ಪ್ರಿಯಾಂಕಾ ಗಾಂಧಿ ಮೀಟ್ ಮಾಡಿರೋದು ಅನ್ಸುತ್ತೆ. ಆದ್ರೆ ಇದ್ರೊಳಗಡೆ ಸಂದೇಶಗಳು ಬಹಳ ಇದಾವೆ. ಅಣ್ಣ ತಂಗಿಯ ಸಂಬಂಧನೇ ಸರಿ ಇಲ್ಲ ಮನೆಯಲ್ಲಿ. ಕೇಂದ್ರದ ಮಂತ್ರಿ ಬಿಟ್ಟು ಅವರೇ ಇದನ್ನ ಬಹಿರಂಗ ಮಾಡಿದ್ರು ಕೂಡ. ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ನಡುವೆ ಸದ್ಯ ಭಾರೀ ಜಗಳ ನಡೀತಾ ಇದೆ. ಪಕ್ಷ ಯಾರ ಸುಪರ್ದಿಯಲ್ಲಿರ್ಬೇಕು, ಯಾರು ನೇತೃತ್ವ ವಹಿಸಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಕಾಂಗ್ರೆಸ್ನೊಳಗಡೆನೆ ರಾಹುಲ್ ಗಾಂಧಿ ಅವರ ಬಣ, ಪ್ರಿಯಾಂಕಾ ಗಾಂಧಿ ಅವರ ಬಣ, ಮತ್ತೊಂದು ಕಾಂಗ್ರೆಸ್ನ ವರಿಷ್ಠರೆಲ್ಲ ಸೇರಿ ಸೋನಿಯಾ ಗಾಂಧಿ ಅವರ ಬಣ ಅಂತೇಳಿ ಮೂರು ಮೂರು ಬಣಗಳಿದಾವೆ. ಮೊನ್ನೆ ಸಂಸತ್ತಲ್ಲಿ ಪ್ರಿಯಾಂಕಾ ಗಾಂಧಿ ಅವರು ಮತ್ತು ರಾಹುಲ್ ಗಾಂಧಿ ಅವರು ಮಾಡಿದ ಭಾಷಣವನ್ನು ಇಟ್ಕೊಂಡು ಅವರವರ ಪರ ಬೆಂಬಲಿಗರು ತೂಕ ಮಾಡಿ ಹೇಳ್ತಾ ಇದ್ದಾರೆ ಯಾರು ಚೆನ್ನಾಗಿ ಮಾತಾಡಿದ್ರು. ಇದರಲ್ಲಿ ಸ್ಪಷ್ಟವಾಗಿ ಪ್ರಿಯಾಂಕಾ ಗಾಂಧಿ ಕೈ ಮೇಲಾಗಿದೆ. ನನ್ ಮಾತು ಯಾರು ಕೇಳಲ್ಲ ಅಂತೇಳಿ ರಾಹುಲ್ ಗಾಂಧಿ ಅವರು ಜಗಳಾಡ್ಕೊಂಡು ಜರ್ಮನಿಗೆ ಹೊರಟೋಗ್ಬಿಟ್ಟಿದ್ದಾರೆ ನೋಡಿ. ಪ್ರಿಯಾಂಕಾ ಗಾಂಧಿ ಅವರ ಸಮರ್ಥಕರು ಬಹಿರಂಗವಾಗಿ ವಾಗ್ದಾಳಿ ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ನಮ್ಮನ್ನ ಮೀಟ್ ಮಾಡ್ತಾ ಇಲ್ಲ, ನಮಗೆ ಸಮಯಾವಕಾಶ ಕೊಡ್ತಾ ಇಲ್ಲ, ಖರ್ಗೆ ಹಟಾವೋ ಪ್ರಿಯಾಂಕಾ ಲಾವೋ ಅನ್ನುವ ಘೋಷಣೆಗಳು ಮುಳುಗ್ತಾ ಇದ್ದಾವೆ ಕೈನಲ್ಲಿ. ಮುಂಬರುವ ದಿನಗಳಲ್ಲಿ ಸ್ಪಷ್ಟವಾಗಿ ಕಾಂಗ್ರೆಸ್ ಪಕ್ಷ ರಾಹುಲ್ ಕಾಂಗ್ರೆಸ್, ಪ್ರಿಯಾಂಕಾ ಕಾಂಗ್ರೆಸ್ ಆಗಿ ಒಡೆದು ಹೋಗುವ ಮುನ್ಸೂಚನೆಗಳು ಈಗ ಸಿಗ್ತಾ ಇದ್ದಾವೆ. ನೀವು ನೆನಪು ಮಾಡ್ಕೊಳ್ಳಿ, ಬಿಹಾರ ದಿಗ್ವಿಜಯದ ನಂತರ ಮೋದಿ ದಿಲ್ಲಿಯ ಕೇಂದ್ರ ಕಚೇರಿನಲ್ಲಿ ಒಂದು ಮಾತು ಹೇಳಿದ್ರು, ಇಷ್ಟರಲ್ಲೇ ಕಾಂಗ್ರೆಸ್ ಮತ್ತೊಂದು ವಿಭಜನೆಯತ್ತ ಸಾಗುತ್ತೆ ಅಂತ. ಅದರ ಮುನ್ಸೂಚನೆಗಳು ಈಗ ಸಿಗ್ತಾ ಇದ್ದಾವೆ. ರಾಹುಲ್ ಗಾಂಧಿ ಅವರ ಟೀಮ್ ಹೆಂಗಿದೆಯಪ್ಪ ಅಂದ್ರೆ, ಇವರು ಕೆಲಸ ಮಾಡಲ್ಲ, ಕಳ್ಳರು, ಆದ್ರೂ ರಾಹುಲ್ ಗಾಂಧಿ ಅವರನ್ನ ಪ್ರಧಾನಿಯಾಗಿ ನೋಡ್ಬೇಕು ಅಂತಾರೆ. ಜನರ ಮಧ್ಯೆ ಹೋಗಿ ಕ್ಯಾಂಪೇನ್ ಮಾಡಿದ್ರೆ ತಾನೇ ಗೆಲ್ಲೋದಕ್ಕೆ ಸಾಧ್ಯ. ಇವರ ವೈಫಲ್ಯವನ್ನ, ಇವರು ಸೋತಿರೋದಕ್ಕೆ ಚುನಾವಣಾ ಆಯೋಗ ಕಾರಣ, ಜ್ಞಾನೇಶ್ ಕುಮಾರ್ ಕಾರಣ, ಇವಿಎಂ ಕಾರಣ, ವೋಟ್ ಚೋರಿ ಕಾರಣ, ಈ ರೀತಿ ನಾಲಾಯಕ್ ಆರೋಪಗಳನ್ನು ಮಾಡ್ತಾ ಗೆಲುವು ಸಿಗು ಅಂದ್ರೆ ಎಲ್ಲಿಂದ ಸಿಗೋದಕ್ಕೆ ಸಾಧ್ಯ? ರಾಹುಲ್ ಗಾಂಧಿಗೆ ಸಜೆಷನ್ ಕೊಡೋರೆಲ್ಲ ಇಂಥವ್ರೆ ನೋಡಿ. ನಾವು ಸೋತಿಲ್ಲ, ನೀವು ಸೋತಿಲ್ಲ ರಾಹುಲ್ ಗಾಂಧಿ ಅವರೇ, ನಮ್ಮ ಪಕ್ಷ ಸೋತಿಲ್ಲ, ನಮ್ಮನ್ನ ಸೋಲಿಸಲಾಗ್ತಾ ಇದೆ. ಯಾವ್ದ್ರಿಂದ? ಇವಿಎಂ ಇಂದ. ಹೇಗಿದೆ ನೋಡಿ ಇವರ ಲಾಜಿಕ್ಕು. ಇವರಿಗೆ ಇನ್ನೂ ಜ್ಞಾನೋದಯ ಆಗ್ತಾ ಇಲ್ಲ. ಮೋದಿಯನ್ನು ಸೋಲಿಸ್ಬೇಕು ಅಂದ್ರೆ ಮೋದಿ ತರ ಯೋಚನೆ ಮಾಡ್ಬೇಕಾಗತ್ತೆ, ಮೋದಿ ತರನೇ ಕೆಲಸ ಮಾಡ್ಬೇಕಾಗತ್ತೆ. ಅವರದ್ದೇ ಇಂಡಿ ಮೈತ್ರಿಕೂಟದ ಅಂಗಪಕ್ಷವಾದ ಎನ್ಸಿಪಿ ಶರದ್ ಪವಾರ್ ಬಣದ ಸುಪ್ರಿಯಾ ಸುಳೆ ಅವರೇ ಲೋಕಸಭೆಯಲ್ಲಿ ಎದ್ದು ನಿಂತು ಏನಂತ ಹೇಳಿದ್ರು? ವೋಟ್ ಚೋರಿ ನಮ್ಮ ಅಜೆಂಡಾ ಅಲ್ಲ, ನಾನು ಸಹ 4 ಬಾರಿ ಪಾರ್ಲಿಮೆಂಟ್ಗೆ ಬಂದಿರೋದು ಅದೇ ಇವಿಎಂ ಮಷಿನ್ ನಿಂದ. ಸೋತಾಗ ಇವಿಎಂ ಮಷಿನ್ ಮೇಲೆ ಆರೋಪ ಮಾಡಿ ವೋಟ್ ಚೋರಿ ಅನ್ನೋದು ಸರಿಯಲ್ಲ, ನಮ್ಮ ಸಪೋರ್ಟು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ಗೆ ಇಲ್ಲ ಅಂತ ಹೇಳಿರೋದು. ಉಮರ್ ಅಬ್ದುಲ್ಲಾ ಸಹ ಧ್ವನಿಗೂಡಿಸಿದ್ದಾರೆ, ವೋಟ್ ಚೋರಿ ನಮ್ಮ ಅಜೆಂಡಾ ಅಲ್ಲ. ಯಾಕಂದ್ರೆ ಜಮ್ಮು ಕಾಶ್ಮೀರದಲ್ಲಿ ಅವ್ರು ಗೆದ್ದಿದ್ದಾರೆ. ವೋಟ್ ಚೋರಿ ಅಂತ ಹೇಳಿದ್ರೆ ವೋಟ್ ಚೋರಿ ಮಾಡಿ ಗೆದ್ದಂತಾಯ್ತು. ರಾಹುಲ್ ಗಾಂಧಿ ಮಾತು ಕೇಳ್ಕೊಂಡು ನಮ್ಮ ಕಾಲ್ ಮೇಲೆ ನಾವೇ ಚಪ್ಪಡಿ ಕಲ್ಲು ಎಳ್ಕೊಂಡಂಗಾಗತ್ತೆ ವೋಟ್ ಚೋರಿ ಇಟ್ಕೊಂಡು ಹೋದ್ರೆ ಅಂತ ಅವರ ಮೈತ್ರಿಕೂಟದ ಪಕ್ಷದ ನಾಯಕರೇ ಹೇಳ್ತಾ ಇದ್ದಾರೆ. ಆದ್ರೆ ಇದು ಯಾವುದು ರಾಹುಲ್ ಗಾಂಧಿ ಅವರ ಕಿವಿಗೆ ಬೀಳ್ತಾ ಇಲ್ಲ. ಈ ಯಾವ ವಿಷಯಗಳು ಅವರ ಕಿವಿಗೆ ಬೀಳದಂತೆ ಕೇವಲ ವೋಟ್ ಚೋರಿ, ಇವಿಎಂ, ಜ್ಞಾನೇಶ್ ಕುಮಾರ್ ಇಷ್ಟನ್ನೇ ತುಂಬಿ ಬಿಟ್ಟಿದ್ದಾರೆ ನೋಡಿ. ಇನ್ನು ಕಾಯಕಲ್ಪ ಆಗು ಅಂದ್ರೆ ಎಲ್ಲಿಂದ ಆಗುತ್ತೆ ಕೈಗೆ? ತಿರುಗಿಸಿ ಮುರುಗಿಸಿ ಅದೇ ಕ್ಯಾಸೆಟ್ ನ ರಿಪೀಟ್ ರಿಪೀಟ್ ಆಗ್ತಾ ಇರ್ತಾರೆ, ಮತ್ತೆ ರಿಪೀಟ್ ರಿಪೀಟ್ ಸೋಲ್ತಾನೆ ಇರ್ತಾರೆ. ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.